ಯಾರು ಬಿಡ್ಕೊಂಡ
ನಾವು ಅಚ್ಚಾರ ಮುಂದೆ ಕುಂತ್ಬಿಟ್ಟೆವ.
ದೋತ್ರಕ್ಕೆ ಒಂದ್ ಸುತ್ತ ಸುತ್ತ ಹಾಕ. ಆ ನೋಡ್ದಾರ್ಕ.
ಮುಂದಾಗಲ್ ಮಾಡೋದು
ಅದನ್ನ ಅದನ್ನ ವಿಡಿಯೋ ಮಾಡ್ಕೊತೀರ.
ಬರೋದಿಲ್ಲ ರೀ, ಅದು ಬರುದಿಲ್ಲ ರೀ.
ಇನ್ನೊಂದ್ ಸುತ್ತ ಹಾಕ, ಇನ್ನೊಂದು ಇನ್ನೊಮ್ಮೆ ಹಿಂಗ್ ಒಳ್ಳೆ ಸುತ್ತ.
ಬೇಷ್ ನೋಡಿದ್ರೆ ಹಿಡಿಯೋದಾಗ ನಾವು ಫೋಟೋ ನೋಡಿದ್ರೆ.
ಏ, ಇನ್ನ ಇದಕ್ ಹೋಗ್ಬೇಕು ತಗೋರಪ್ಪ, ಕಾಸ್ರಿ ಯಾತ್ರೆಗೆ ಹೋಗ್ಬೇಕು ತಗೋ, ಕರೆಕ್ಟ್ ಆಗಿ ಹಾಕಿದ್ರು.
ಶನಿವಾರ ಹೆಂಗೈತೆ?
ಮಮ್ಮಿ.
ಬಗಲಾಗ ಕಟ್ಟ. ಹಾ, ಕೈ ಹಾ, ಹಂಗ್ ಕಟ್ಟ.
ಹಾ, ಕರೆಕ್ಟ್. ನೀವು ಸ್ವಲ್ಪ ವಿಡಿಯೋ ಮಾಡ್ಕೊಬ್ರಿ. ಆಮೇಲೆ ಮತ್ತೆ ಬೇರೆ
ಒಟ್ಟ ಬಿಗಿತ ಕಟ್ಟ. ಇನ್ನೊಂದ್ ಕಟ್ಟ ಹಾಕ.
ಎಲ್ಲರಿಗೂ ಎಷ್ಟೆಷ್ಟು ಕೊಡ್ರಿ.
ದೊಡ್ಡದು ಇದ್ರ.
ಹಾ, ಇದು ದೊಡ್ಡ ತಾಟ ಐತಿ ನೋಡ.
ಎಲ್ಲಾರ್ನು ನೋಡ್ ನಿನ್ ಮಗ.
ಹೋಗ್ರಿ. ಮತ್ ನೀವು ಮುದುಕ್ಯಾರ ಬಾಳ್ ಮಂದಿ ಇದ್ದೀರಿ.
ಅಲ್ಲಿ ಕೊಡಲ್ಲ.
ಆಮೇಲೆ ಮತ್ತೆ
ಈಚೆ ಕಡೆ ಬಾ ಒಟ್ಟ.
ಅಲ್ಲಿ ಹೊರಗ್ ಲಾರಿ ಕೊಡು ಹೋಗು.
ದೀಪ ಹಾ, ದೀಪ ಎತ್ತರ ಸೈಡ್ ಅದ ನಾನು.
ಮಗ.
ಇಲ್ಲ ತಗೋ.
ಕುಡ್ಯಾಕ ಕುಡ್ಯಾಕ.
ಸ್ಥಾನಿ ಧರ್ಮಾಣಿ ಕೃತಮಾನಾಸಂ ಏನಾಕಂ ಸಜ್ಜಂತೆ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಃ. ಓಂ ತದಸ್ತು ಮಿತ್ರವರುಣ ಮುಪ ಪ್ರತಿಷ್ಠಿತಾಂ ನಮೋ ದಿವ್ಯಂ ಬ್ರಹ್ಮ ಬ್ರಹ್ಮಚೇತನಾಯ ನಮಃ. ಓಂ ಗಂಧರ್ವಾದಿ ಮುನೈಶ್ವರೈ ಹರಿಹರ ಗಾಯತ್ರಾಗಮ ವೇದ ಶಾಸ್ತ್ರ ವಿನುತಾ ಸೃಷ್ಟಿ ಸ್ಥಿತಿ ಪ್ರಾಭವ ವಿಶ್ವ ಬ್ರಹ್ಮ ಮನೋಮಯಾದಿ ಪುರುಷ ಸೂರ್ಯ ಸದಾ ಮಂಗಲಂ ಸೂರ್ಯಂ ವಟೋ ಮಂಗಲಂ. ಗಂಗಾ ಸಿಂಧು ಸರಸ್ವತಿ ಯಮುನಾ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಯಂ ಜಲಯಂತಿ ವೇದಿಕಾ ಕ್ಷಿಪ್ರಾ ಕ್ಷಿಪ್ರವತಿ ಮಹಾಸುರ ನದಿ ಖ್ಯಾತ ತಯಾ ಗಂಡಕಿ ಪೂರ್ಣ ಪೂರ್ಣ ಜಲೈ ಸಮುದ್ರ ಸಹಿತಾಂ ವಟೋ ಮಂಗಲಂ. ಮುಹೂರ್ತೆ ಸಾವಧಾನ ಸುಲಗ್ನೆ ಸಾವಧಾನ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲವಚನಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಪಟೋ ಮಂಗಲಂ.
ಸುಮುಹೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ, ನಿತ್ಯಾನಂದ ಕರಿ ವರಾಭಯಕರಿ ಸೌಂದರ್ಯ ರತ್ನಾಕರಿ ನಿರ್ಧೂತ ಕಿಲ ಘೋರ ಪಾವನಕರಿ ಪ್ರತ್ಯಕ್ಷ ಮಹೇಶ್ವರಿ ಪ್ರಾಲೇಯ ಚಲವಂಶ ಪಾವನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನ ಪೂರ್ಣೇಶ್ವರಿ. ಸುಮುಹೂರ್ತೆ ಸಾವಧಾನ, ಸುಲಗ್ನೆ ಭಟೋ ಮಂಗಲಂ. ಓಂ ತದೇವ ಲಗ್ನಂ ಸುದಿನಂ ತು ದೇವ ತಾರಾಬಲಂ ಚಂದ್ರಬಲಂ ತು ದೇವ ವಿದ್ಯಾಬಲಂ ದೈವ ಬಲಂ ತು ದೇವ ಲಕ್ಷ್ಮೀಪತಿಯ ತಂಗಿಯ ಸ್ಮರಾಮಿ ಪಟೋ ಮಂಗಲಂ ಮಮ. ಜಯ ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ.
ಎಲ್ಲಿ ಬಾರ್ಸುದು ಮೋನಾನ ಬಾರ್ಸುದು ಜೋರ್ ಗುಣಿ ಹಚ್ಚಿ. ನೀನ ಬಾ ಬಾರ್ಸ್ ಬರ್ತೇನೆ ಅಂತ ಹೇಳಿ ನೀನ. ಅಲ್ಲಿ ಹೋಗ ಅವನ ಹತ್ರ ಡಬ್ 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 ಮಾಡವನ ಹತ್ರ ಹೋಗಿ.
ಒದರ್ತಾಳ ಶಶಿ. ಶಶಿ ಒದರ್ತಾಳ.
ಅವ್ನ್ ಮೊನ್ನೆ ಮಾಡಿ ಕಳ್ಸೇನೆಲ್ಲ. ಏನ್ ಮಾಡಿ ಕಳ್ಸಿ?
ಹುಡುಗರು ನಿಂಗವ.
ಏನ ಒಂಚೂರು ಸೈಡ್
ಚಂದ ಇತ್ತಲ್ರಿ ಆಗಲೇ. ಒಬ್ಬಾಕಿ ಅವ್ರ ಮಾವನೂರಾಗದಾಳ್ರಿ.
ಒಂದ್ ಇಡಾರಪ್ಪ ಏನ್ ಸರಿ. ಈ ಕಡೆ ನೋಡ್ರಿ ಒಂದಿಟ.
ಮನು ಇತ್ತ ನೋಡ.
ತಡಿ ತಡಿ, ಕಟ್ಟ.
ಹಂಗ ಹಿಡ್ಕೋತಂತು.
ಇನ್ನೂ ಫೋಟೋ ತೆಗಿಯೋದು ಭಾಳ ಐತಿ.
ತಾಳಿ ಕಟ್ಟಾಕತ್ತಾನ ಮಾವ.
ಇಲ್ಲೋಡೆ ಬಸ್ ಹಂಗ ಹಿಡ್ಕೊಂಡು.
ತುಪ್ಪದ
ಆತು.
ಇಲ್ಲಿ ಇಲ್ಲಿ ಅಪ್ಪೆ ತೆಳಗಡೆ
ಆ ಏಕಾರ್ತಿಯಲ್ಲಿ ಐತಿ ನೋಡು ಅದ್ರಾಗ.
ಅದ
ದೇವಸ್ಯ ಧೀಮಹಿ ಧಿಯೋ ಯೋ ಪ್ರಚೋದಯಾತ್. ಓಂ ಅಪಂ ಜ್ಯೋತಿರ ಸಮೃತಂ ಬ್ರಾಹ್ಮಣಂ ಭೂರ್ಭುವಸ್ವರಂ ಪ್ರಣವಸ್ಯ ಪರಬ್ರಹ್ಮ ರೋಟಿ ಪರಮಾತ್ಮ ದೇವ.
ಕ್ಯಾಮ್ರಾ ಹೊಲ್ಸಾಗೈತಿ, ಅದರಲ್ಲೇ ಮಾಡ್ಯಾಳ ವಿಡಿಯೋ.
ದಿನವಾರ ಬಲಗೈ ಹಾಕು, ಬಲಗೈ ಹಾಕು ಹೆಬ್ಬಳ್ಳ ನಾಥಾಯ ಮಮ ಉಪಾತ ದಶದ್ವಾರ ಪರಮೇಶ್ವರಿ ಪಿತರ್ತಮ ಸಮಸ್ತ ಮಂಗಳ ನವಗ್ರಹ ದೋಷ ಪೀಡ ಪರಿಹರ್ತಮ.
ಏನ್ ಮಾಡತಿ?
ಸಣ್ಣದನ ಇದು ಒಂದ ಎರಡು ಮೂರು ಹೆಣ್ಣ.
ಅಸ್ಯ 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 ಕುಮಾರಾಯ ನಮಃ, ಶುಭ್ರವಾಹನಾಯ ನಮಃ, ಶುದ್ಧ ಸ್ಫಟಿಕ ಭಾಸ್ಕರಾಯ ನಮಃ, ದಿನಾರ್ತಿಹಾರಕಾಯ ನಮಃ, ದೈತ್ಯ ಗುರುವೇ ನಮಃ, ಓಂ ದೇವಾಭಿವಂದಿತಾಯ ನಮಃ. ಇತಿ ಶುಕ್ರಗ್ರಹ ಅಷ್ಟೋತ್ತರಂ. ಸುರಶತ್ರುವೇ ನಮಃ, ತಮಸೇ ನಮಃ, ಫಣಿನೇ ನಮಃ, ಗಾರ್ಗ್ಯಾಯ ನಮಃ, ಓಂ ಸುರಾಪಿನೇ ನಮಃ, ನೀಲದೀಪ ಸಂಭ ನೀಲ ಸಂಸಿಕಾಯ ನಮಃ, ಚತುರ್ಭುಜಾಯ ನಮಃ, ಖಡ್ಗ ಖಡ್ಗಧಾರಣೆ ನಮಃ. ಇತಿ ರಾಹುಗ್ರಹಂ ರಾಹುಗ್ರಹ ಅಷ್ಟೋತ್ತರ ಶತನಾಮಾವಳಿ ಪೂಜಾ ಕೃತ ಹೋಮ ವಿನಿಯೋಗ ಪ್ರಸಾದ ಸಿದ್ಧಿರಸ್ತು.
ಸೊ ಇಲ್ಲೆಲ್ಲ ಸ್ಟೇಜ್ ಈ ರೀತಿ ಈಗ ರೆಡಿ ಆಗೈತ್ರಿ, ರೆಡಿ ಆಗೈತಿ. ಇಲ್ಲೆಲ್ಲ ಕುಂತಾರಲ್ಲ ನಮ್ಮ ಕಾಕಾದಲ್ಲೆಲ್ಲ ಕುಂತಾರ ಬಂದು. ಸೊ ನಮ್ಮ ಕಾಕ, ನಮ್ಮ ಅಂಟಿದು ಅಂಡ್ ಈ ಕಡೆ ನಮ್ಮ ಅಮ್ಮದು ಕುಂತಾರ. ಇಲ್ಲೆಲ್ಲ ನಮ್ಮ ಅತ್ತಿ ಬಳಗದು ಇಲ್ಲೆಲ್ಲ ಕುಂತಿದ್ದು. ಸೊ ಈ ರೀತಿ ಈಗ ರೆಡಿ ಮಾಡ್ಯಾರ ನೋಡ್ರಿಪ್ಪ.
ಕಾಕ. ಹಾ ಹಾ, ಅಷ್ಟು ಬಂದ್ರಲ್ಲ, ಅಷ್ಟು ಬಂದ್ರೆ. ಇವ್ರ ಅಕ್ಕಾರ ಒಂದ್ ಸ್ವಲ್ಪ ಬರ್ಲಿಲ್ಲ, ಈಗ ಬಂದ್ರ. ಓ
ಪ್ರೇಮ ನೋಡುವರು ನಾವು. ಕಾಡಿದ್ರೆ ಹಂಗಾರ ಐತ್, ಕಾಡಿಲ್ಲ ಬರ್ರಿ
ಆತ, ಪೂರ್ಣಾವತಿ ಮುಗೀತ್ರಿ. ಈಗ ನಮ್ಮ ಮಣಪ್ ಕಾಶಿ ಯಾತ್ರೆಗೆ ಹೋಗೋಣ. ಉಪದೇಶ ಮಾಡತ್ತಾರೆ.
ಹೇಳ್ತಾ
ಅದ್ ಯಾವ ಮಂತ್ರ ಅಂದ್ರೆ ಗಾಯತ್ರಿ ಮಂತ್ರ ಉಪದೇಶ ಮಾಡ್ತಾರೆ. ಯಾವ ರೀತಿ ಕತ್ಲು ಇದು ಭಾಳ ಹೊಗಿ ಐತಿ ಇಲ್ಲಿ, ಹಂಗಾಗಿ ಎಲ್ಲ ಫೋನ್ ಇದು ಬರತೈತಿ.
ತಸ್ಸ ವರೇಣ್ಯಂ ದೇವಸ್ಯ.
ಎಷ್ಟ್ ಈಗ ಈ ಎತ್ತಿ ಎಷ್ಟು ನಗತ್ತಾಳ ನೋಡು ಪಾಪ ಅವಂಗ.
ಹಿಂಗೆ
ಬಿಡ್ರಿ, ಯಾಕ್ ನಗಬ್ಯಾಡ್ರಿ ಪಾಪ. ಅದಕ್ಕೇನಂತಾರೆ ಆಚಾರ್ಯ ಸ್ವಾಮಿ?
ಹಾ, ಅಲ್ಲೇ ಚೂರಿಕ್ ಬಿಡ್ರಿ. ಇಲ್ಲ, ಪೂರ್ಣಾವತಿ ಕೊಟ್ಟ ಹೋಗ್ಬಿಡೋಣ. ಪೂರ್ಣಾವತಿ ಕೊಟ್ಟಿಂದಾಗ ಹತ್ತು ಕಡೆ ಕೊಟ್ಟಿಸಿ.
ಇನ್ನು ಇನ್ನು ಪೂರ್ಣಾವತಿ ಆಗಿಲ್ರಿ ಒಟ್ಟ. ಹಾ,
ಹಾ, ಆ ಕಡೆ ಬಾ.
ಇಲ್ಲಿ ಬಾ ಮಣಪ್ಪ, ಮಸ್ತ್ ಕಿಟ್ರಿ ಬಿಡಿದಲ್ಲ ನಡಕ್ಕ
ಒಂದು ದಕ್ಷಿಣೆ ಹಾಕ್ರಿ, ಸ್ವಲ್ಪ ಬೆಲ್ಲ ಹಾಕ್ರಿ, ಬೆಲ್ಲದ ಸಕ್ಕರೆ.
ದಾಟ್ಪ. ಅದ್ನು ಕೊಡ್ತಾರೆ, ಅದ್ನು ಕೊಡ್ತಾರೆ, ಆಮ್ಯಾಗ ಕೊಡ್ತಾರೆ.
ಹಂಗ ನೀ ಹಂಗ ಒಂದು ದಕ್ಷಿಣೆ ಹಾಕ್ರಿ, ಬೆಲ್ಲಾರ ಸಕ್ಕರೆ ಹಾಕ್ರಿ.
ಹೋಗಿ ಆನ ಮಣದತಿ ಮಣಪ್ಪ ಇದು ಕೊಂಡ ನೋಡ್ರಿಪ್ಪ ಅದ ಭಿಕ್ಷಾಕ್. ಕಾಶಿ ಯಾತ್ರೆ ಕೊಂಟನ್ ಭಿಕ್ಷಾ ಕೊಡ್ರಿ, ಕಾಶಿ ಯಾತ್ರೆ ಕೊಂಟ್ರಿ ಭಿಕ್ಷಾ ಕೊಡ್ರಿ ಹೋಗ್ತಾರಲ್ಲ, ಹಂಗ ಕಾಶಿ ಯಾತ್ರೆಗೆ ಬಂದ ನೋಡ್ರಿ ಅದ. ಅಲ್ಲಿ ಹೋಗ್ಬೇಕ,
ಅಲ್ಲೇನಿಲ್ಲ, ಇಲ್ಲೇ ಅಷ್ಟಪ್ಪ, ಅಲ್ಲೇ ಗುಡಿ ಮಠ.
ಅಲ್ಲಿ ಅಷ್ಟು ಮಂದಾರ ಕರ್ಕೊಂಬಾ ಅಲ್ಲಿ ಮಠ, ಗುಡಿ ಮಠ ಹಂಗ.